ಪದ್ಮ, ಪದ್ಮ, ಯಶೋದಕ್ಕ ಬಕ್ಕ, ನಾನೇ ಬರೋದು ಅನ್ಕೊಂಡಿದ್ದೆ ಕನಕ ನಿಮ್ಮ ಮನೆ ತಕ್ಕೆ. ಅಷ್ಟೊತ್ತು ನೀನೇ ಬಂದೆ. ಬರಿವೆ ಮತ್ತೆ, ಕೆಲಸ ಎಲ್ಲ ಮುಗೀತು, ಹೋಗದ ಅನ್ಕೊಂಡು ಅಷ್ಟೊತ್ತು ಬಂದಲ್ಲ. ಕುತ್ಕೋ ಕುತ್ಕ, ಒಂಚೂರು ಕಾಪಿ ಏನಾದ್ರು ಮಡಿಕ ಬರ್ತೀನಿ. ಅಯ್ಯೋ, ಆಳ್ ಮನೆ ಕಾಪಿ ಕುಡ್ದು ಕುಡ್ದು ಅದೆಲ್ಲ ಊರು ಬಂದ ಸುಮ್ಕಿರವ ಬೇಡಕತೆ. ಯಾಕೆ ಕಾಪು ಬೇಡ, ಏನೋ ಬೇಡಕತೆ. ಮಾಡಿದೆ ಕಣ್ ಮಗ ಫೋನ. ಹೋ, ಮಾಡಿದಕ್ಕ. ಏನಂದ್ರು? ನಾನೇ ತಿಂದು ಮಾಡಿದೆ, ಕೇಳ್ಬಿಟ್ಟು ಮಾಡ್ತೀವಿ ಅಂದಿದ್ರಲ್ಲ, ಮಾಡಿದ್ರು ಆ ಕಡೆಯಿಂದ. ಹ್ಞೂ, ಏನಂದ್ರು? ಅದೇವ ಹುಡುಗಿಗೆ ತೋರಿದ್ರಂತೆ ಹುಡುಗನ ಫೋಟ್ವ. ನೋಡ್ಬಿಟ್ಟು ಆಯಿತು, ನಿಮ್ಮ ಇಷ್ಟ ನನ್ನ ಇಷ್ಟ, ನೀವು ಮಾಡ್ತೀನಿ ನಾನು ಆಯ್ತೀನಿ ಅಂತ ಅಂತಂತೆ. ಒಪ್ಕತಂತಕ ಹಂಗಾರೆ? ಹ್ಞೂ, ಒಪ್ಕತಂತೆ ಕಣವ, ಒಪ್ಕತಂತೆ. ನೋಡ್ಬಿಟ್ಟು ಏನು ಅನ್ನಿರುವಂತೆ, ನಿಮ್ಮ ಇಷ್ಟ, ನೀವಿಬ್ರು ಒಪ್ಕೊಂಡ್ರೆ ನಂದು ಏನೂ ಇಲ್ಲ ಅಂದ್ಬಿಟ್ಟಂಗೆ ಅಂತಂತೆ ಕಣ್ ಪದ್ಮ. ಆ ಹುಡ್ಗಿದು ಏನಿಲ್ಲ ಕಣವ, ಪಾಪ ಒಳ್ಳೆ ಹುಡುಗಿ. ಅಂದರೆ ಕಷ್ಟದಲ್ಲಿ ಬೆಳ್ದವೆ, ತಂದೆ ತಾಯಿ ತಿನ್ಕೊಂಡು ಚಿಕ್ಕ ವಯಸ್ಸಿಗೆ. ನಮ್ಮ ರತ್ನಾಕ ಮದುವೆ ಆಗ್ಬೇಕಾರೆ ಅರೇ ಸುಮಾರಾಗಿ ಪಡ್ಡೇನೆ, ಒಂದು 6-7 ವರ್ಷದ ಮಗನೇ ಕಣವ ಪಾಪ. ಮಾತ್ರ ರತ್ನಾಕ ಅಷ್ಟೇ ಚೆನ್ನಾಗಿ ನೋಡ್ಕೊಂಡ್ಲು ಮಾತ್ರ ಕಣ್ ಪದ್ಮ. ಅವೆಣ್ಣ ಒಸಿ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ತನ್ನ ಮಗಿನ್ಗಿಂತ ಹೆಚ್ಚಾಗಿ ಸಾಕೊಂಡು ಸಲ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊತು. ಈಗ ಎಲ್ಲ ಆಯಿತು. ಈಗ ಒಟ್ಟಿಗೆ ಅದಕ್ಕೇನೆ ಮಗ ನಿಮ್ಮ ನೋಡದ್ನ ಮಗ. ಹ್ಞೂ ಅಕ್ಕ, ಅಯ್ಯೋ ತಿರ್ಗವ ಚಿನ್ನುನ ಏನಂದ್ರಮ್ಮ, ಏನಮ್ಮ, ಯಾಕಮ್ಮ ಮಾಡಕ್ಕಿಲ್ಲ ಅಂದ್ರು ಅಂದ್ಬಿಟ್ಟು ಕೇಳ್ದೆ. ಲೋ, ಅವಳೇನೋ ಒಂದು 2 ವರ್ಷ ಓದಾಳಂತೆ, ಓದ್ಲಿ ಬಿಡು ಅವಳು ಪಾಡ್ಗವಳು ಬಿಡಪ್ಪ. ಹಂಗೆ ಮಾಡಕ್ಕಿಲ್ಲ ಅಂದಮೇಲೆ ತಿರ್ಗಾ ಮೇಲ್ ಬಿದ್ದು ಕೇಳೋದ್ರಲ್ಲಿ ಬೆಲೆ ಇರಕ್ಕಿಲ್ಲ ಬಿಡು, ಬೇಡಕತೆ, ಹಿಂಗೆ ಅವ್ರ ಕಡೆ ಹುಡುಗಿನೇ ಚೆನ್ನಾಗದೆ ಅಂದ್ಬಿಟ್ಟು ಫೋಟೋ ತೋರಿಸ್ದೆ. ಫೋನಲ್ಲಿ ಇತ್ತಲ್ಲ, ತೋರ್ಸಿದ್ಮೇಲೆ ಬಿಡು ಪರವಾಗಿಲ್ಲ, ನೋಡದ ಹುಡುಗಿ ಒಪ್ಕೊಳ್ಳಿ ಮೊದಲು ಅಂತ ಹಂಗಂದ. ಹಂಗಾರೆ ಒಪ್ಕತ? ಒಪ್ಕೊಂಡ ಅವನು? ಹ್ಞೂ, ಒಪ್ಕೊಂಡ. ನಮ್ಮ ಹೊಟ್ಟೆರ್ಗೂ ತೋರಿಸ್ದೆ, ನೋಡ್ರಿ ಇಲ್ಲಿ ಅಂದ್ಬಿಟ್ಟು.
ಓ ಯಶೋದಕ್ಕ.
ಓ, ನೀನೇ ಅನ್ಸ್ಕತ್ತಿದ್ದೆ, ಬಾ ಮಗ ಬಾ. ನೋಡ್ದ ಮಗ, ನೋಡ್ದ ಹುಡುಗಿ ಫೋಟೋ ನೋಡ್ದ?
ಓ, ನೋಡ್ದೆ ಅಕ್ಕ. ನಮ್ದು ಹೆಂಗಾರಲ್ಲ, ಅವ್ರು ಏನಂದ್ರು?
ಅವರು ಅಪ್ಪ ಒಪ್ಕೊಂಡ್ರು. ಒಪ್ಕೊಂಡ್ರು, ಹುಡುಗ ಚೆನ್ನಾಗದೆ ಸಾಕು ನಮಗೆ ಅಂದ್ಬಿಟ್ಟು ಒಪ್ಕೊಂಡವ್ರೆಪ್ಪ. ಅಲ್ಲಿ ಇರೋದು ನಿಮ್ಮಲ್ಲೇ ಒಟ್ಟಿಗೆ.
ಏನು ಹೇಳಕ್ಕ, ಹೋಗಿ ನೋಡ್ಕೊಬರದ ನಡೀರಿ.
ನೋಡ್ಕೊಬರಕ್ಕಿಂತ ಮುಂಚೆಗೆ ಮಗ, ಈಗ ನಮ್ಮ ರತ್ನಕ್ಕನ ಗಂಡ ಮಾತಾಡ್ತು. ಅವ್ವ ನೋಡು, ನಿನಗೆ ಗೊತ್ತು, ಹೋದ ವರ್ಷವ ಅರ್ಶಿನ ಹಾಕ್ಬಿಟ್ಟು 3-4 ಲಕ್ಷ ದಂಡ ಮಾಡ್ಕೊಂಡಾರೆ, ಸಾಲ ಸೋಲ ಮಾಡ್ಕೊಂಡು ಮಗ. ಅವ್ರಿಗೂ ಮಗ ಒಂದೈದ ಓದ್ತಾ ಇದ್ದದ, ಮನೆ ಜವಾಬ್ದಾರಿ ಎಲ್ಲನೂ ನಮ್ಮ ರತ್ನಕ್ಕನ ಗಂಡನೆಯ. ಇವ ಅಕ್ಕನೂ ತಮ್ಮಲ್ ತಕೋಯ್ತದೆ ಹೊರತು ಆ ಕೂಲಿ ಪಾಲಿ ಕಳಿಸಿಲ್ಲ ಆಗ್ಲಿಂದನೂ. ಹಂಗೆ ಮನೆಯಲ್ಲಿ ಭಂಗ ಮಾಡ್ಕೊಂಡು ಅದೇಪ್ಪ, ಅದಕ್ಕೇನೆ ಹಿಂಗೆ ಆಯ್ತಲ್ಲ, ನಿಮಗೆ ಗೊತ್ತಲ್ಲ ನಮ್ಮ ಪರಿಸ್ಥಿತಿ ಹೆಂಗೆ ಅಂದ್ಬಿಟ್ಟು. ಈಗ ಮದುವೆ ಮಾಡ್ಕೊಡೋಕ್ಕೂ ನಮ್ಗೆ ಶಕ್ತಿ ಇಲ್ಲ. ಇನ್ನು 2 ವರ್ಷ ಮದುವೆ ಬೇಡವೇ ಬೇಡ ಅಂದ್ಕೊಂಡು ತೀರ್ಮಾನ ಮಾಡ್ಕೊಂಡಿದ್ದು. ಈಗ ನೀವೇನೋ ಫೋನ್ ಮಾಡ್ತಾಯಿದ್ದೀರಿ. ಈಗ ನಿಮ್ಮ ಮಾತಿಗೆ ನಾವು ಮರುವದಿ ಕೊಡಬೇಕು ಅಂತ ನಾವು ಇದು ಮಾಡ್ತಿರೋದು ಅಷ್ಟೇ, ಒಪ್ಕೊಂಡಿರೋದು.
ಮಾತ್ರವ ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ. ಒಂದು ಜೊತೆ ವಾರ ಜುಮ್ಕಿ ಒಂದು ಮಾಡಿಸ್ ಮಡ್ಗಿವಿ, ಮುಗಿಗೆ ಬೆಣ್ಗೆ ಹಾಕಿ ದೇವಸ್ಥಾನದಲ್ಲಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಹೇಳ್ತಾವ್ರೆ ಕಣ್ಮಗ.
ಅಯ್ಯೋ ಅಕ್ಕ, ಈಗ ನಿಮಗೆ ಗೊತ್ತು, ಬರೋರು ಬರ್ತಾರೆ, ಹೋಗೋರು ಹೋಯ್ತಾರೆ. ಇದೇ ಮೊದಲನೇ ಮದುವೆ ನಮ್ಮನೆ. ನಾವು ಹಂಗೆ ಇದು ಮಾಡೋಕ್ಕಾಗದಕ್ಕ? ಹೇಳಿ ನೀವೇ. ಇದನ್ನೇ ಮೊದಲನೇ ಮದುವೆ, ಮೊದಲನೇ ಕಾರ್ಯ ಅಚ್ಚುಕಟ್ಟಾಗಿ ಮಾಡಬೇಕು. ಈಗ ನನಗೆ ಪರಿಚಯ ಆಗಿರೋರು ಬರ್ತಾರೆ, ಈಗ ಅವನಿಗೆ ಎಲ್ಲ ಆಫೀಸಲ್ಲಿರೋರೆಲ್ಲ ಬರ್ತಾರೆ, ಅವರೆಲ್ಲರನ್ನೂ ಕರಿಬೇಕಲ್ವಕ್ಕ?
ಅದೇ ಮಗ, ಅಯ್ಯೋ ನೋಡಪ್ಪ, ಒಟ್ಟಿಗೆ ನಿಮ್ಮ ಅನುಕೂಲ. ಏನೋ ತೋರಾಕದ ಅಂದ್ಬಿಟ್ಟು ಹೇಳಿದ್ಕೆ, ಪದ್ಮವ್ರು ಹೇಳಿದ್ಕೆ ಪದ್ಮಂಗೆ ಅಂದ್ಲಲ್ಲ ಅಂದ್ಬಿಟ್ಟು ನಾನು ತೋರಾಕ್ತಾ ಇರೋದು. ನೋಡು ಒಟ್ಟಿಗೆ ಮಗ, ಅನುಕೂಲ ಇದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಬುಡಿ ಅಂತ ಅನ್ನಿ ಅಷ್ಟೇ. ಆ ಬೆಣ್ಗೂ ಒಂದು ಎಲ್ಲರೂ ಒಂದು ಗಂಡಿರ್ತದೆ, ಇವನ್ಗೂ ಒಂದು ಹೆಣ್ಣಿರ್ತದೆ, ಅದಕ್ಕೇನು.
ಹುಡುಗಿ ಭಾಳ ಒಪ್ಪಿಗೆ ಆಗದೆ ಸದಕ್ಕ, ಹಂಗಲ್ಲ. ಒಂಚೂರು ಮದುವೆನಾರು ಒಂಚೂರು ಚೌಟ್ರಿಲಿ ಒಂಚೂರು ಮಾಡ್ಕೊಟ್ಬಿಟ್ಟಿದ್ರೆ ಇನ್ನೇನು ವರದಕ್ಷಿಣೆ ನಾವೇನು ಕೇಳ್ತಿದ್ದಿಲ್ಲ. ಚೂರು ಚೌಟ್ರಿಲಿ ಮಾಡ್ಕೊಡ್ಲಿ, ದೊಡ್ಡ ಚಿತ್ರನೇ ಬೇಕು ಅಂತ ಏನಿಲ್ಲ ಕನಕ, ಸುಮಾರಾಗಿರೋದ್ರಲ್ಲಿ ಮಾಡ್ಕೊಡ್ಲಿ ಕನಕ. ಈಗ ನಾವು ನಿಮಗೆ ಗೊತ್ತು ಅಕ್ಕ, ನಾವು ವ್ಯಾಪಾರ ಪಾಪಾರ ಕೋತಾವ, ಅಲ್ಲೆಲ್ಲ ಪರಿಚಯ ಆಗವ್ರೆ. ನಮ್ಮ ಮೂರು ಜನ ಕರಿಬೇಡ್ದಕ್ಕ ಅಚ್ಚುಕಟ್ಟಾಗಿ ಮೊದಲನೇ ಮದುವೆ ಹೆಂಗೆ ಮಾಡೋದು ಹೇಳು ಎಸ್ದಕ್ಕ ನೀನೇ.
ಅದೇ ಕಣಪ್ಪ, ಇರೋದು ಅವರೇ ಬಾಯ್ಬಿಟ್ಟು ಹೇಳಾರಲ್ಲ ಮಗ, ಇನ್ನು ಅವರ ಜೀವ ತಕೊಳ್ಳಿ ಅಂತ ಹೇಳಂಗಿದ್ದದ ಹಂಗಾದದಕ್ಕ ಹಂಗ ಆಯ್ಕಿಲ್ಲಕ್ಕ, ಸುಮ್ಕಿರ್ ಪಾಪ. ಅವ್ರು ಇರೋದೆಲ್ಲ ಹೇಳೋರಲ್ಲ, ಇರೋದೆಲ್ಲ ಹೇಳೋರೆ ಕಣ್ ಪದ್ಮ. ಇನ್ನು ಅವ್ರು ಏನು ಬಾಯ್ಬಿಟ್ಟು ಹೇಳಿಲ್ಲ ಅನ್ನಂಗಿಲ್ಲ. ನಮ್ಮ ಪರಿಸ್ಥಿತಿ ಹಿಂಗದೆ, ಇಷ್ಟ್ರ ಮೇಲೆ ಒಪ್ಪಿಗೆ ಆದ್ರೆ ಕರ್ಕೊಬೋವ, ಇಲ್ಲಾಂದ್ರೆ ಬೇಡ ಅಂದ್ಬಿಟ್ಟು ಅವ ಅಣ್ಣನ ಹೆಂಗಂತು ಸುಮ್ಮನೆ ನೋಡೋದು ಬಿಡೋದು ಅವೆಲ್ಲ ಬೇಡವೇ ಬೇಡ ಅಂತ ಅನ್ಬೇಕಾಯ್ತು ಕನಕ. ಮನೆ ಕಡೆ ಎಲ್ಲ ಅನುಕೂಲ ಅವರೇ ಮಾಡುವ ಅಚ್ಚುಕಟ್ಟಾಗಿ ಅಂತ ಎಲ್ಲಾನು ಹೇಳ್ದೆ ಕಣ್ ಪದ್ಮ, ಎಲ್ಲಾನು ಹೇಳ್ದೆ ನಾನು.
ಒಂದು ಕೆಲಸ ಮಾಡಕ್ಕ, ಒಂದು 2 ಲಕ್ಷ ನಾವೇ ಕೊಡ್ತೀವಿ, ಹಿಂದುಳ್ದು ಕೊಡಲಿ ಅವರು ಮಾಡಿಕೊಟ್ಟಾರ ಕೇಳಕ್ಕ. ಊಟಕ್ಕೆ 1 ಲಕ್ಷ ಖರ್ಚಲ್ಲಿ, ಚೌಟ್ರಿಗೆ ಒಂದು 50,000, ಅವ್ರ ಕೈ ಖರ್ಚು ಒಂದು 50,000, 2 ಲಕ್ಷ ಸಾಕು. ಕೇಳಿ ಮಾಡಿಕೊಟ್ಟಾರೆ ಹೆಂಗೆ ಅಂದ್ಬಿಟ್ಟು.
ಅಯ್ಯೋ, ನಿಮ್ಮ ತವಿಸ್ಕೊಂಡು ನಿಮಗೆ ಮಾಡಾಗ ಒಪ್ಪರಪ್ಪ ಅವರು.
ಅಲ್ಲ, ಇನ್ನೇನು ಮಾಡೋಕ್ಕಾಗತ್ತಕ್ಕ? ತಳಾರ್ಕೆ ಕೊಡಲಿ ಹಿಂದುಳ್ದು, ಏನು ಬಡ್ಡಿ ಬೇಡ, ಅಸ್ಲನ್ನೇ ಕೊಡಲಿ ಬಿಡಿ. ಕೊಟ್ಟಿದ್ದನ್ನೇ ಕೊಡ್ಲತ್ತೆ, ಹಿಂದುಳ್ದು ಕೊಡಲಿ ತಳಾರ್ಕೆ. ಒಂದು 55,000 ಯಾವಾಗ ಅವ್ರಿಗೆ ಅನುಕೂಲ ಆಯ್ತದ ಕೊಡಲಿ.
ಉಂಕತಂಗೆ ಮಾಡಕ ಎಸದಕ್ಕ, ನಾವೇ ಒಂದು 2 ಲಕ್ಷ ಕೊಟ್ಟುಡಕಾಯ್ತದೆ ತಗೆ, ಮಾಡ್ಕೊಡಕ್ಕೆ ಹೇಳಿ. ಕೊಟ್ರೆ ಕೊಡ್ಲಿ, ಕೊಡ್ದಾರೆ ಹೆಂಗಾರ ಆಲಿ. ಪುಕ್ಸಟ್ಟೆ ಇಸ್ಕೊಳಕ್ ಒಪ್ಪರ ಸುಮ್ಕಿರ್ ಪದ್ಮ, ಅವ್ರಿಗೂ ಒಂಥರ ಸ್ವಾಭಿಮಾನ ಇರಕ್ಕಿಲ್ಲ, ಬಡವ್ರ ತಾನೇ.
ಸರಿ, ಒಂಚೂರ ಫೋನ್ ಮಾಡಿ ಕೇಳಕ್ಕಂಗೆ ಅನ್ನಕ್ಕ ನೋಡದ.
ಮಾಡ್ತೀನಿರಪ್ಪ ನಿಮ್ಮ ಮುಂದ್ಗಡ್ಲೆ. ಹಲೋ ಹಲೋ, ಹೇಳವ ಎಸದಿ. ರತ್ನಾಕ, ಏನ್ ಮಾಡ್ತಾ ಇದಿ? ಏನಿಲ್ಲ ಕಣ, ಕುಂತೀವ್ನಿ. ಅದೇ ಅಕ್ಕ, ಇದು ಕೇಳ್ದೆ ಪದ್ಮನ, ಅವರು ನಂಟ್ರನವ್ರು ಅವರೇ, ಅವ್ರನ್ನ ಇವ್ರನ್ನ ಕರಿಬೇಕು. ಬೇಕಾದ್ರೆ ನಾವೇ ಒಂದು 2 ಲಕ್ಷ ಕೊಡ್ತೀವಿ, ಹಿಂದುಳ್ದು ಕೊಡ್ಲಿ, ಮಾಡ್ಕೊಡಕ್ಕೆ ಹೇಳಿ ಅಂತಾರೆ. ಅಲಕನೆ ಸೋದಿ, ಅವ್ರ ತವ ಇಸ್ಕೊಂಡು ನಾವು ಮಾಡಿದ್ರೆ ಚಂದ ಹೋಗ. ನಾಳೆ ದಿವಸಕ್ಕೂ ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟು ನಾಳೆ ದಿವ್ಸಕ್ಕೆ ಏನಾರ ಅಂದ್ರೆ ಏ ಅಂತ ಜನಗಳು ಅಲ್ಲಕತೆ. ಏನು ಸಾಲ ಅಂತ ಇಸ್ಕೊತೀರಿ, ಬಡ್ಡಿ ಇರಕ್ಕಿಲ್ಲ. ಒಂದು 55,000 ಕೊಟ್ರೆ ಮುಗೀತದೆ, ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಒಪ್ಕೊಳ್ಳಿ. ಸರಿ, ಇರವ ಇರವ, ಕೊಡ್ತೀನಿ ಮಣ್ಣಕಲ್ಲ ನಾನು. ಹಾಂ, ಕೊಡು ಕೊಡು.
ಏನವ?
ಅಣ್ಣ, ಅದೇ ಪದ್ಮನ್ ಮನೆ ತಕ ಕೊಟ್ಟು ಬಂದೆ ಅಣ್ಣ. ಅವ್ರು ಹೇಳ್ತಾರೆ, ನಂಟ್ರನವ್ರು ಜಾಸ್ತಿ ನಮಗೆ, ಬರೋರು ಬರ್ತಾರೆ, ಹೋಗೋರು ಹೋಯ್ತಾರೆ. ಇದು ಬೇರೆ ಮೊದಲನೇ ಮದುವೆ, ಅಚ್ಚುಕಟ್ಟಾಗಿ ಮಾಡ್ಕೊಡ್ಲಿ, ಬೇಕಾದ್ರೆ ಒಂದು 2 ಲಕ್ಷ ಕೊಟ್ಬಿಡ್ತೀವಿ, ಹಿಂದುಳ್ದು ಕೊಟ್ಕೊಳ್ಳಿ ಅಂತಾರೆ ಅಣ್ಣ.
ಹೆಂಗ್ ಮಾಡೋದಣ್ಣ?
ಅವ್ವ, ಇವತ್ತೇನೋ ಮಾಡ್ಕೊಬಿಡ್ತಾರೆ ಆತ್ರಕ್ಕೆ, ನಾಳೆ ದಿವ್ಸಕ್ಕೆ ನನ್ನ ಮಗಳಿಗೊಂದು ಮಾತು ಅನ್ನೋದು ಬೇಡ. ಅನುಕೂಲ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇಡ ಬಿಡವ.
ಕೊಡಿ ಸುಮ್ಮನೆ ಫೋನ, ನೀವು ಒಳ್ಳೆ ಆಡ್ತಿದ್ದೀರಿ. ಅವರೇ ಕೊಡ್ತೀವಿ ಅಂದಾಗ ಇಸ್ಕ ಮಾಡೋದು, ಹಿಂದುಳು ಕೊಡೋದು, ಅದಕ್ಕೆ ಗಾಡೀರಿ ನೀವು.
ಕುತ್ಕೊಳ್ಳಿ ನೀನು, ಬಾಯಿ ಮುಚ್ಕೊಂಡು ನೀನು. ಓ, ಇವತ್ತೇನೋ ಕೊಡೋದು ಕೊಟ್ಬಿಡ್ತಾರೆ, ನಾಳೆಗೆ ಏನಾರು ಅಂದಾಗ ಆಮೇಲೆ ಅವಳು ಮದುವೆ ಆದ್ಮೇಲೆ ನೆಮ್ಮದಿಲ್ದಂಗೆ ಮಾಡ್ಕೊಳ್ಳ ಅವಳು. ಆಡ್ತೀಯಲ್ಲ ನೀನು, ಸುಮ್ಮನೆ ಇರು ನೀನು.
ಏನು ಆಯ್ಕಿಲ್ಲ, ನೀನು ಸುಮ್ಮನೆ ಒಪ್ಕೊಂಡು ನೀನು ಅಂತ ಜನ ಅಲ್ಲಕತ್ತೆ ನಾನು ಹಂಗಾರ ಅಂತ ಜನಗಳು ತೋರಾಕ್ಬಿಡ್ತಿದ್ದಣ್ಣ.
ಹಂಗಲ್ಲ ಕನೆಸದವ, ಏನೋ ನಾಳೆ ದಿವ್ಸಕ್ಕೂ ಹಂಗೆ ಹಿಂಗೆ ಅಂತವ ಸುಮ್ಮನೆ ತಗೆ ಮಾತು ಕತೆಗಳು ಬರ್ಬೇಡ್ದು ಕಣವ, ನಿಂಗೆ ಗೊತ್ತಲ್ಲ ಇವತ್ತಿನ ಕಾಲದಲ್ಲಿ ಹೆಂಗೆ ಅಂತ.
ನನಗೆ ಎಲ್ಲ ಗೊತ್ತು ಅಣ್ಣ, ನಾನೇನು ಸಣ್ಣ ಮಗಲ್ಲ. ನಾನು ಎಲ್ಲನೂ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಎಲ್ಲ ಮಿಟ್ಟ ಮಾಡ್ಕೊಂಡ್ಮೇಲೆ ಕರ್ಕೊಬರೋದು ಹೇಳು.
ಅಲ್ಲ ಕಣವ, ಈಗ ಚೌಟ್ರಿಗೆ 50,000, 60,000, 70,000 ಕಂಟ್ಲುವೆ ಚೌಟ್ರಿಗೆ ಕೇಳ್ತಾರೆ. ಆ ಮದುವೆಗೆ ಖರ್ಚಿಗೆ 1 ಲಕ್ಷ ಬೇಕು. ನಮ್ಮದು ಈಗ ಗಂಡಿಗೆ ಬಟ್ಟೆ ಬರೆ, ವಾಚು, ಅದು ಇದು ಅಂತ ಏನಾರು ಒಂದೊಂದು ಮಾಡಬೇಕು. ಅಚ್ಚುಕಟ್ಟಾಗಿ ಈಗ ಚೌಟ್ರಿ ನೀನು ಮಾಡಿದ್ಮೇಲೆ ಯಾರು ತಕ್ಕನಾಗ ಬಟ್ಟೆ ಬರೆ ತರಬೇಕು. ಹೆಂಗೆ ನೋಡೋದಿರವ ಇರು, ಆಯಿತು ನೋಡೋಕ್ಕಾಯ್ತದೆ. ನೋಡೋದ ನಮ್ಮ ಕೈಲಿ ಒಂದು 2 ಲಕ್ಷ ಜೋಡ್ಸ್ಕೊತೀವಿ, ಅವ್ರು ಒಂದು 2 ಲಕ್ಷ ಕೊಟ್ರೆ ಒಂದು 4 ಲಕ್ಷ ಆಯ್ತದೆ. ವಾಲೆ ಜುಮ್ಕಿ ಮಾಡ್ತೀವಲ್ಲ, ಸುಮಾರು ಖರ್ಚು ಪರ್ಚಕ್ಕೆ ಆಯ್ತದೆ. ನೋಡ್ತೀವಿ ರವ, ಯಾಕೂ ಹೇಳ್ತೀವಿ.
ಸರಿ ಅಣ್ಣ, ಆಯಿತು, ಯಾಕೂ ಹೇಳಿ. ನಾನು ಅವ್ರಿಗೆ ಹೇಳ್ಬಿಟ್ಟು ಒಂದು ಒಳ್ಳೆ ದಿವಸ ಕರ್ಕೊಬಂದು ತೋರಿಸ್ತೀನಿ ಅಣ್ಣ.
ಹ್ಞೂ ಸರಿ ಕಣವ, ಆಯಿತು ಆಯಿತು, ಕರ್ಕೊಬಂದು ತೋರಿಸ್ಬೇಕು ಬಿಡು. ಹ್ಞೂ ಹೇಳ್ತೀವಿ ಬಿಡು ಯಾಕೂ.
ಸರಿ ಆಯಿತು ಕಣಣ್ಣ. ಹೇಳ್ದೆ ಕಣ್ ಪದ್ಮ. ಏನಂದ್ರಕ? ಅದನ್ನೇ ನೋಡೋದು ತಡ್ರಿ, ಅವ್ರು ಕೊಡೋದು 2 ಲಕ್ಷ ಕೊಡ್ತಾರಲ್ಲ, ಅದ್ರ ಜೊತೆಗೆ ಇನ್ನು 2 ಲಕ್ಷ ಎತ್ತವರೆ ಪತ್ತೆ ಮಾಡ್ಕೊತೀವಿ ಅಂತ. ಅವರು ಖರ್ಚಿರ್ತವೆಲ್ಲ ಮಗ, ಈಗ ಬಟ್ಟೆ ಬರೆ ತರಬೇಕು ಗಂಡಿಗೆ ಹೆಣ್ಣಿಗೆ, ತರಬೇಡ್ದ ಬಟ್ಟೆ ಬರೆಯ ಖರ್ಚು ಇರ್ತದೆ ಕಣ್ ಮಗ, ಮದುವೆ ಮಾಡೋದ ಸುಲಭವ?
ಅಕ್ಕ 2 ಲಕ್ಷ ಕೊಡ್ತೀವಿ, ವರ್ಷ ಅಲ್ದರೆ 2 ವರ್ಷ ಬಿಟ್ಕೊಂಡು ಕೊಡಲಿ ಅವರು. ಏನಪ್ಪ ಅಂದ್ರೆ ಹುಡುಗಿ ಬಂದು ನಾವು ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಮನೇಲಿ ನಾದ್ನಿ ಅವಳೆ ಹೇಳಿದ್ಯಾಕ?
ಹ್ಞೂ ಹೇಳಿನಿ ಹೇಳಿನಿ ಕಣಪ್ಪ, ಹೇಳಿನಿ. ಓದ್ತದೆ ಅದಕ್ಕೆ ಇಸ್ಕೊಂಡವ್ರೆ ಅಂತೆಲ್ಲನೂ ಹೇಳಿನಿ.
ಮನೇಲಿ ಅಚ್ಚುಕಟ್ಟಾಗಿ ವಾಗ್ದಾನ ಮಾಡ್ಕೊಂಡು ಖರ್ಚು ನಾವು ಕಾಸು ಕೊಟ್ಬಿಟ್ಟು ಮಾಡ್ಕೊತೀವಿ. ಮನೆ ಒಳಗೆ ನಾವು ಹೇಳ್ದಂಗೆ ನಗ್ನಗಿತ ಚೆನ್ನಾಗಿ ಇತ್ಕೊಂಡು ವಾಗ್ದಾನ ಮಾಡ್ಕೊಂಡು ಹೋಗ್ಬೇಕು ಕೊನೆ ಸದಕ.
ಅಯ್ಯೋ, ಅದ್ರಲ್ಲೆಲ್ಲ ಏನಿಲ್ಲ ಬಿಡಪ್ಪ, ಪಾಪ ತಬ್ಲು ಮಗ ಮಾಡ್ಕೊ ಹೋಯ್ತದೆ.
ಈಗ ನೀವು ಪಾಪ ಜಯಣ್ಣನ ಹಂಗೆ ದುಡ್ಡು ಕೊಟ್ಬಿಟ್ಟು ಮಾಡ್ಕೊಬತ್ತು. ನೀನು ಸೊಸೆಯರೆಲ್ಲ ಎಷ್ಟೆಲ್ಲ ಇದು ಮಾಡಿದ್ರು ಹಂಗಿರ್ಬಾರ್ದು ಅಕ್ಕ.
ಆ ನಿಜ ನಿಜ ಕಣ್ ಮಗ. ಅಯ್ಯೋ, ಹೇಳಕ್ಕಾಯ್ತ ಸುಮ್ಕಿರೋ, ಎಲ್ಲನೂ ಮಾತಾಡ್ಕೊಳಕಾಯ್ತದೆ.
ಯಾವ್ದಕ್ಕೂ ಕೇಳ್ಬಿಟ್ಟು ಹೇಳಕ್ಕ, ಹೋಗಿ ನೋಡ್ಕೊಬರಕಾಯ್ತದೆ.
ಸರಿ ಕಣಪ್ಪ, ಆಯ್ತು ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.